ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ನಿಮಗೆ ಪಶ್ಚಿಮದ ಬಾಗಿಲಿನ ವಾಸ್ತುವಿನ ವಿಚಾರ ವಿವರಿಸ್ಲಿಕ್ಕೆ ಬಯಸ್ತೇನೆ. ಏನು ಈ ವಿಚಾರ ಅಂತಂದರೆ, ಮನೆಗಳಿಗೆ ಪಶ್ಚಿಮ ಬಾಗಿಲು ಎಷ್ಟು ಮುಖ್ಯ, ಪಶ್ಚಿಮ ಬಾಗಿಲು ಬೇಕೇ ಬೇಕು ಅನ್ನೋದಾದರೆ ಯಾವ ರೀತಿ ಇಟ್ಕೊಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರವಾಗಿ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಇರಾ ವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಪಶ್ಚಿಮದ ರಸ್ತೆಗೆ ಅಥವಾ ಯಾವುದೇ ರಸ್ತೆಗೆ ಪಶ್ಚಿಮದ ಬಾಗಿಲು ಯಾವ ರೀತಿ ಇಟ್ಕೊಳ್ಬೇಕು, ಪಶ್ಚಿಮದ ಬಾಗಿಲು ಒತ್ತುಮುಣುಗೋ ಬಾಗಿಲು ಅಂತಾರೆ, ಆ ಒತ್ತುಮುಣುಗೋ ಬಾಗಿಲನ್ನ ಇಟ್ಕೊಳ್ಬೋದಾ, ಅದನ್ನು ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ, ಇದು ಈಶಾನ್ಯ, ಇದು ಆಗ್ನೇಯ, ಇದು ನೈಋತ್ಯ, ಇದು ವಾಯುವ್ಯ. ಈ ಒಂದು ಯಾವುದೇ ರಸ್ತೆ ಇರ್ಬೋದು. ನಾನು ಪಶ್ಚಿಮದ ರಸ್ತೆಗೆ ಪಶ್ಚಿಮದ ಬಾಗಿಲು ವಿಚಾರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಅಥವಾ ಪಶ್ಚಿಮದ ರಸ್ತೆನೇ ಅಲ್ಲದೆ ಪೂರ್ವಕ್ಕೆ ರಸ್ತೆ ಇರ್ಬೋದು, ಅಥವಾ ಉತ್ತರಕ್ಕೆ ರಸ್ತೆ ಇರ್ಬೋದು, ಅಥವಾ ದಕ್ಷಿಣಕ್ಕೆ ರಸ್ತೆ ಇರ್ಬೋದು. ನಿಮಗೆ ಯಾವುದೇ ರಸ್ತೆ ಇರಲಿ, ಪಶ್ಚಿಮದ ಬಾಗಿಲು ಯಾವ ರೀತಿ ಇಟ್ಕೊಳ್ಬೇಕು, ಯಾವಾಗ ಇಟ್ಕೊಳ್ಬೇಕು, ಅಥವಾ ಪಶ್ಚಿಮದ ಬಾಗಿಲು ಇದ್ದರೆ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನ ವಾಸ್ತವ ವಿಚಾರನೇ ನಿಮ್ಗೆ ಇವತ್ತು ಇಂಪಾರ್ಟೆಂಟಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ನೀವು ಪೂರ್ವದ ರಸ್ತೆ ಇದ್ದರೆ ಪೂರ್ವದ ಬಾಗಿಲು, ಪೂರ್ವ ಈಶಾನ್ಯದ ಬಾಗಿಲು ಇಟ್ಕೊಳ್ತೀರಾ, ಅವಾಗ ನೀವು ಪಶ್ಚಿಮಕ್ಕೆ ಬಾಗಿಲು ಕೊಡ್ಬೋದು. ಪೂರ್ವದ ಬಾಗಿಲು ಬಂದಮೇಲೆ ಪಶ್ಚಿಮದ ಬಾಗಿಲು ಕೊಡ್ಬೋದು. ಮತ್ತು ಪಶ್ಚಿಮದ ರಸ್ತೆ ಬಂದಾಗ ಪೂರ್ವದ ಬಾಗಿಲು ಪಶ್ಚಿಮದ ಬಾಗಿಲು ಎರಡೂ ಕೊಡಲೇಬೇಕು. ಪಶ್ಚಿಮಕ್ಕೆ ನೀವು ಡೋರ್ ಕೊಟ್ಟರೆ, ನಮಗೆ ಪಶ್ಚಿಮದ ರಸ್ತೆ ಅಥವಾ ನಾವು ಪಶ್ಚಿಮಕ್ಕೆ ಬಾಗಿಲು ಕೊಟ್ಟಿದ್ದೀವಿ ಅನ್ನೋದೇ ಆದರೆ, ನೀವು ಅದಕ್ಕೆ ಎದುರಾಗಿ ಪೂರ್ವಕ್ಕೆ ಕಂಪಲ್ಸರಿಯಾಗಿ ಒಂದು ಡೋರ್ ಕೊಡಲೇಬೇಕು. ಪಶ್ಚಿಮದ ಡೋರ್ ಕೊಟ್ಟ ಮೇಲೆ ಪೂರ್ವದ ಡೋರ್ ಇರಲೇಬೇಕು. ನೀವು ನಾನು ಉತ್ತರಕ್ಕೆ ಡೋರ್ ಇಟ್ಕೊಂಡಿದ್ದೀನಿ, ನಾನು ಪೂರ್ವದ ಡೋರ್ ಕೊಡೋದಿಲ್ಲ, ನಂದು ಉತ್ತರದ ರಸ್ತೆ, ನಾನು ಇಲ್ಲೇನೋ ಬಳಸ್ಕೊಳೋದಕ್ಕೆ ಬೇಕು ಅಂತೇಳಿ ನೀವು ಏನಾದರೂ ಉತ್ತರಕ್ಕೆ ಬಾಗಿಲು ಕೊಟ್ಟು ಪಶ್ಚಿಮಕ್ಕೆ ಬಾಗಿಲು ಕೊಡೋ ಹಾಗಿಲ್ಲ. ಪಶ್ಚಿಮಕ್ಕೆ ಕೊಟ್ಟ ಮೇಲೆ ಪೂರ್ವಕ್ಕೆ ಕೊಡಲೇಬೇಕು. ದಕ್ಷಿಣಕ್ಕೆ ಬೇಕಿದ್ರೆ ಅವಶ್ಯಕತೆ ಇಲ್ಲ. ನೀವು ಪಶ್ಚಿಮದ ರಸ್ತೆ ಇದೆ ಅಂದರೆ ಪಶ್ಚಿಮಕ್ಕೆ ಒಂದು ಬಾಗಿಲು ಕೊಡಿ, ತುಂಬ ಒಳ್ಳೆಯದು. ಪಶ್ಚಿಮದ ಬಾಗಿಲು, ಪಶ್ಚಿಮದ ರಸ್ತೆ ಇದ್ದು ಪಶ್ಚಿಮದ ಬಾಗಿಲು ಕೊಟ್ಟು ಪೂರ್ವದ ಬಾಗಿಲು ಕೊಟ್ಟರೆ ಅದು ಬೇರೆ ಥರದ ರಿಸಲ್ಟು. ಅಂದರೆ ಪಶ್ಚಿಮದ ಬಾಗಿಲು ಇಟ್ಟಾಗ ಪೂರ್ವದ ಬಾಗಿಲು ಕೊಟ್ಟರೆ ಒಂದು ಒಳ್ಳೆ ಕೀರ್ತಿ, ಪ್ರತಿಷ್ಠೆ. ಮತ್ತು ಈ ಪಶ್ಚಿಮದ ಬಾಗಿಲು ಪೂರ್ವ ಈಶಾನ್ಯದ ಬಾಗಿಲು ಪೂರ್ವದ ಬಾಗಿಲು ಇದ್ದಾಗ ಆ ಮನೆಯಲ್ಲಿ ಗಂಡು ಸಂತತಿಗೆ ಒಳ್ಳೆ ಗೌರವ, ಘನತೆ ಮತ್ತು ಅಧಿಕಾರದ ಒಂದು ಚುಕ್ಕಾಣಿನೂ ಸಿಗುತ್ತೆ. ಯಾರಿಗೆ ಪಶ್ಚಿಮದ ಬಾಗಿಲು ಇರುತ್ತೋ ಅವರಿಗೆ ರಾಜಕೀಯವಾಗೂ ಅನುಕೂಲ ಕೊಡುತ್ತೆ, ಮತ್ತು ಒಂದು ಒಳ್ಳೆ ಗೌರವಯುತವಾಗಿ ನ್ಯಾಯಯುತವಾಗಿ ಬದುಕ್ತಾರೆ. ಪಶ್ಚಿಮದ ಬಾಗಿಲು ಮನೆ ನ್ಯಾಯ, ನೀತಿ, ಧರ್ಮ ಅಂತೇಳಿ ತುಂಬ ಆ ಜಾಗದಲ್ಲಿ ಗೌರವ ಕೊಡ್ತಾರೆ. ನೀವು ಪಶ್ಚಿಮದ ಬಾಗಿಲಿದೆ, ಪೂರ್ವಕ್ಕೆ ಬಾಗಿಲಿದೆ ಅಂದರೆ ಆ ಮನೆಯಲ್ಲಿ ನ್ಯಾಯ, ಧರ್ಮ ಅನ್ನೋದು ಅವ್ರ ಮನೆಯಲ್ಲಿ ಏಳು ಮಾಡಿಸ್ದಂಗಿರುತ್ತೆ. ಪಶ್ಚಿಮದ ಬಾಗಿಲು ಮನೆ ಇರೋರು ಪೂರ್ವಕ್ಕೆ ಬಾಗಿಲು ಇತ್ತು ಅಂದರೆ ಅವರು ಸರ್ಕಾರಿ ಕೆಲಸಗಳು ಅಥವಾ ಸರ್ಕಾರಿಯೇತರ ರಾಜಕೀಯದಲ್ಲೇ ಆಗ್ಬೋದು, ಗೌರ್ಮೆಂಟಲ್ಲೇ ಆಗ್ಬೋದು, ಒಂದು ಪಬ್ಲಿಕ್ ಸರ್ವೆಂಟ್ ಆಗಿ ಕೆಲಸ ಮಾಡ್ತಾರೆ. ಪಶ್ಚಿಮದ ಬಾಗಿಲು ಇತ್ತು ಅಂದರೆ ಅವರು ಪಬ್ಲಿಕ್ ಸರ್ವೆಂಟ್ ಆಗಿ ವರ್ಕ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಮತ್ತು ಹತ್ತು ಜನಕ್ಕೆ ನ್ಯಾಯ ದೊರಕಿಸೋ ಕೆಲಸ ಮಾಡ್ತಾರೆ, ನ್ಯಾಯಾಧೀಶರು ಆಗ್ತಾರೆ. ಪಶ್ಚಿಮದ ಬಾಗಿಲಿದ್ರೆ ನ್ಯಾಯಾಧೀಶರಾಗ್ತಾರೆ, ಮತ್ತು ಡಾಕ್ಟರ್ಗಳಾಗ್ತಾರೆ. ಪಶ್ಚಿಮದ ಬಾಗಿಲು ಇದ್ದರೆ ತುಂಬ ಒಳ್ಳೆಯದು. ಪಶ್ಚಿಮದ ಬಾಗಿಲಿಗೆ ನೇರವಾಗಿ ಪೂರ್ವದ ಬಾಗಿಲು ಇರಬೇಕು, ಮತ್ತು ಪಶ್ಚಿಮದ ರಸ್ತೆನೇ ಆಗಿರಬೇಕು ಅದು. ಅವಾಗ ನೀವು ಪಶ್ಚಿಮದ ಬಾಗಿಲು ಕೊಡ್ಬೋದು. ಪಶ್ಚಿಮ ಬಾಗಿಲು ನೇರವಾಗಿ ಪೂರ್ವಕ್ಕೆ ಬಾಗಿಲು ಇರಲೇಬೇಕು. ನೀವು ಎಷ್ಟೋ ಜಾಗಗಳಲ್ಲಿ ನೋಡಿ, ಈಗ ರೀಸೆಂಟ್ ಆಗಲ್ಲ, ಈಗ ಯಾರು ಪಶ್ಚಿಮಕ್ಕೆ ಬಾಗಿಲು ಕಾನ್ಸೆಪ್ಟ್ ಮಾಡೋದು ಕಡಿಮೆ. ಪಶ್ಚಿಮದ ರಸ್ತೆ ಇದ್ದು ಪಶ್ಚಿಮಕ್ಕೆ ಬಾಗಿಲಿದ್ದು ಮನೆಗಳು ನೇರವಾಗಿದ್ದರೆ, ನೈಂಟಿ ಡಿಗ್ರಿ ಜಾಗ ಇದ್ದು ನೈಂಟಿ ಡಿಗ್ರಿ ರಸ್ತೆ ಇದ್ದು ವಾಸ್ತು ಪ್ರಕಾರ ಮನೆ ಮಾಡಿ ಪಶ್ಚಿಮದ ಬಾಗಿಲು ಪೂರ್ವ ಬಾಗಿಲು ಇರೋ ಮನೆಗಳು ಹಿಂದಿನ ಕಾಲದಲ್ಲಿ ಸುಮಾರು ಇದ್ದಾವೆ. ನೀನು ನಾವು ನಾವು ಹೇಳೋದು ಅಂತಲ್ಲ, ನೀವು ನೀವೇ ನಿಮ್ಮ ಊರುಗಳಲ್ಲೇ ಪ್ರಾಕ್ಟಿಕಲ್ ಆಗಿ ನೋಡಿ ಬೇಕಿದ್ರೆ. ಪಶ್ಚಿಮದ ಬಾಗಿಲು ಪೂರ್ವದ ಬಾಗಿಲು ಇತ್ತು ಅನ್ನೋ ಮನೆಗಳಲ್ಲಿ ಅವರು ನ್ಯಾಯಯುತವಾಗಿ ಬದುಕ್ತಾ ಇರ್ತಾರೆ, ಮತ್ತು ಗೌರವಯುತ ಕುಟುಂಬ ಆಗಿರುತ್ತೆ, ಮತ್ತು ರಾಜಕೀಯದಲ್ಲಿ ತುಂಬ ಒಳ್ಳೆ ಸ್ಥಾನದಲ್ಲಿರ್ತಾರೆ. ಅವ್ರಿಗೆ ರಾಜಕೀಯ ಅನ್ನೋದು ತುಂಬ ಕರಗತವಾಗಿರುತ್ತೆ, ಮತ್ತು ಕೀರ್ತಿ ಪ್ರತಿಷ್ಠೆಗಳಿರುತ್ತೆ. ಆ ಈ ಮನೆತನಕ್ಕೆ ಒಳ್ಳೆ ಹೆಸರಿರುತ್ತೆ. ಯಾರಿಗೆ ಪಶ್ಚಿಮ ಬಾಗಿಲಿರುತ್ತೆ ಅವ್ರಿಗೆ ಪೂರ್ವ ಈಶಾನ್ಯದ ಬಾಗಿಲು ಪೂರ್ವದ ಬಾಗಿಲು ಇರುತ್ತೆ. ಪಶ್ಚಿಮ ಬಾಗಿಲಿದ್ದು ಪೂರ್ವ ಬಾಗಿಲಿರೋ ಮನೆಗೆ ಒಳ್ಳೆ ಒಂದು ಗೌರವ ಇರುತ್ತೆ, ಒಳ್ಳೊಂದು ಇಡೀ ಆ ತಾಲೂಕಲ್ಲೇ ತುಂಬ ಹೆಸರಿರುತ್ತೆ, ಒಂದು ಹೆಸರುವಾಸಿ ಕುಟುಂಬ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಆ ನ್ಯಾಯಯುತವಾಗಿ ಒಳ್ಳೆ ವಿದ್ಯಾವಂತರು, ಒಳ್ಳೆ ಬುದ್ಧಿವಂತರು ಹುಟ್ಟೋ ಅಂಥ ಜಾಗಗಳು ಪಶ್ಚಿಮದ ಬಾಗಿಲು. ಹಾಗಾಗಿ ಪಶ್ಚಿಮದ ಬಾಗಿಲನ್ನ ಇಟ್ಕೊಳ್ಬೋದು, ಅದಕ್ಕೆ ಎದುರಾಗಿ ಪೂರ್ವದ ಬಾಗಿಲು ಇರಬೇಕು. ನೀವು ನೋಡಿ ಬೇಕಿದ್ರೆ ಸುಮಾರು ಜಾಗಗಳಲ್ಲಿ ನಿಮ್ಮ ಹಿಂದಿನ ಕಾಲದಲ್ಲಿ ಐವತ್ತು ವರ್ಷ ನೂರು ವರ್ಷ ಹಿಂದೆ ಹೋದರೆ ಪಶ್ಚಿಮದ ಬಾಗಿಲು ನೇರವಾಗಿ ಪೂರ್ವದ ಬಾಗಿಲು ಬರ್ತಾ ಇತ್ತು. ಆ ಥರದ ಮನೆಗಳಲ್ಲಿ ತುಂಬ ಗೌರವಯುತವಾಗಿ ತುಂಬ ಹೆಸರುವಾಸಿಯಾಗಿ ಇವತ್ತು ಜೀವನ ಮಾಡೋವಂಥ ಕುಟುಂಬಗಳು ಎಷ್ಟೋ ಇದ್ದಾವೆ. ಹಾಗಾಗಿ ಆ ರೀತಿ ಪಶ್ಚಿಮದ ಬಾಗಿಲು ಇಟ್ಕೊಂಡ್ರೆ ಪೂರ್ವದ ಬಾಗಿಲು ಕಂಪಲ್ಸರಿ ಇರಲೇಬೇಕು. ನೀವು ಪಶ್ಚಿಮದ ಬಾಗಿಲು ಒಂದೇ ಇಟ್ಕೊತೀನಿ, ನನಗೆ ಪೂರ್ವಕ್ಕೆ ಬಾಗಿಲು ಬೇಡ, ನಾನು ಉತ್ತರಕ್ಕೆ ಬಾಗಿಲು ಇಟ್ಕೊತೀನಿ ಅಂದರೆ ಅಷ್ಟು ಒಳ್ಳೆಯದಲ್ಲ. ನೀವು ಯಾವುದೇ ಕಾರಣಕ್ಕೂ ಪಶ್ಚಿಮದ ಬಾಗಿಲು ಇದ್ದು ಉತ್ತರದ ಬಾಗಿಲು ತೊಂದರೆ ಇಲ್ಲ, ಆದರೆ ಪಶ್ಚಿಮದ ಬಾಗಿಲು ನಿಮಗೆ ಏಳಿಗೆ ಕೊಡೋದಿಲ್ಲ. ಪೂರ್ವಕ್ಕೆ ಬಾಗಿಲಿಲ್ಲ ಅಂದಾಗ, ಬರೀ ಪಶ್ಚಿಮ ಬಾಗಿಲು ಒಂದೇ ಅಂದಾಗ ಆ ಜಾಗದಲ್ಲಿ ಮನೆ ಗಂಡು ಮಕ್ಕಳು ಕೆಟ್ಟ ದಾರಿಗಳು ತುಳಿಯೋದು, ಮನೆಯಿಂದ ಹೊರಗಡೆ ಸುಮ್ಮನೆ ಅನ್ನೆಸೆಸರಿ ಕೆಟ್ಟ ಹೆಸರು ತೊಗೊಳೋದು, ಮತ್ತು ಒಂದು ಆಲೋಚನೆ ಮಾಡೋ ಶಕ್ತಿ ಒಳ್ಳೆ ರೀತಿಯಲ್ಲಿ ಇರೋದಿಲ್ಲ.
ಮತ್ತು ನ್ಯಾಯಯುತವಾಗಿ ಬದುಕೋದಕ್ಕೆ ಅವರು ಇದಾಗೋದಿಲ್ಲ. ಸುಮ್ಮನೆ ಅನ್ನೆಸೆಸರಿ ಜನಗಳಿಗೆ ಕೆಟ್ಟದಾಗಿ ಕೆಟ್ಟದಾಗಿ ಅವರು ಪ್ರವರ್ತನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಪಶ್ಚಿಮದ ಬಾಗಿಲು ಒಂದೇ ಇಟ್ಕೊಳ್ಬಾರ್ದು. ಪಶ್ಚಿಮ ಬಾಗಿಲಕ್ಕೆ ಪೂರ್ವ ಬಾಗಿಲು ಕಂಪಲ್ಸರಿ ಇರಲೇಬೇಕು. ನೀವು ಈ ಹಿಂದಿನ ಕಾಲದ ಮನೆಗಳು ನೋಡಿದ್ರೆ ಸಾಕು, ನೀವು ಅದು ಪಶ್ಚಿಮದ ಬಾಗಿಲು ಏನು ಕತೆ ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಪಶ್ಚಿಮದ ಬಾಗಿಲು ನೇರವಾಗಿ ಪೂರ್ವದ ಬಾಗಿಲು ಹಿಂದಿನ ಕಾಲದಲ್ಲಿ ಒಳ್ಳೊಳ್ಳೆ ಮನೆಗಳಿಗೆ ಇಡ್ತಾ ಇದ್ರು. ಅವಾಗಿನ ವಾಸ್ತುನೇ ತುಂಬ ಚೆನ್ನಾಗಿತ್ತು. ಆ ರೀತಿಲಿ ಇವಾಗ ಯಾವಾಗೂ ಮಾಡೋದಿಲ್ಲ. ಹಾಗಾಗಿ ಆ ರೀತಿ ನೀವು ಪಶ್ಚಿಮದ ಬಾಗಿಲಿಗೆ ಎದುರಾಗಿ ಪೂರ್ವದ ಬಾಗಿಲಿಗೂ ಮಾಡ್ಕೊಳ್ಳಿ. ಪಶ್ಚಿಮದ ಬಾಗಿಲು ಇತ್ತು ಅಂದರೆ ಕೆಟ್ಟದ್ದಲ್ಲ. ಪಶ್ಚಿಮದ ಬಾಗಿಲಿಗೆ ನೇರವಾಗಿ ಪೂರ್ವಕ್ಕೆ ಬಾಗಿಲು ಇತ್ತು ಅಂದರೆ ಪಶ್ಚಿಮದ ಬಾಗಿಲು ತುಂಬ ಒಳ್ಳೆಯದೇ. ಹಾಗಾಗಿ ಯಾರು ರಾಜಕೀಯಕ್ಕೆ ಹೋಗ್ಬೇಕು, ರಾಜಕೀಯದಲ್ಲಿ ನಾವು ಹೆಸರು ಮಾಡಬೇಕು ಅನ್ನೋರು ಪಶ್ಚಿಮದ ಬಾಗಿಲು ಖಂಡಿತ ಇರುತ್ತೆ. ಒಂದು ಒಳ್ಳೆಯ ಉನ್ನತ ಅಧಿಕಾರಿಗಳು ಆಗಿರ್ತಾರೆ. ಹಾಗಾಗಿ ಪಶ್ಚಿಮದ ಬಾಗಿಲು, ನೀವು ಪಶ್ಚಿಮದ ರಸ್ತೆ ಇದ್ದರೆ ಪಶ್ಚಿಮದ ಬಾಗಿಲು ತುಂಬ ಒಳ್ಳೆಯದು. ಅದೇ ರೀತಿ ನಾನು ಪೂರ್ವದ ಬಾಗಿಲು ಇದೆ ಅಂದಾಗೂ ಪಶ್ಚಿಮದ ಬಾಗಿಲು ಇಟ್ಕೊಳ್ಬೋದು. ಪೂರ್ವದ ರಸ್ತೆಗೆ ಪೂರ್ವ ಈಶಾನ್ಯನ ಪೂರ್ವದ ಬಾಗಿಲು ಇಟ್ಕೊಂಡು ಪಶ್ಚಿಮದ ಬಾಗಿಲು ಇಟ್ಕೊಳ್ಳೋದು ಒಳ್ಳೆಯದು. ಆದರೆ ಪಶ್ಚಿಮದ ಬಾಗಿಲು ಅವಶ್ಯಕತೆನೇ ಇರೋದಿಲ್ಲ. ಪೂರ್ವ ಈಶಾನ್ಯದ ಬಾಗಿಲಿತ್ತು ಅಂದರೆ ಪಶ್ಚಿಮದ ಬಾಗಿಲು ರಿಸಲ್ಟು ಬೇರೆ ಆಗುತ್ತೆ ಅವಾಗ. ಹಾಗಾಗಿ ಪೂರ್ವದ ಬಾಗಿಲು ಬಂತು ಅಂದರೆ ಪಶ್ಚಿಮದ ಬಾಗಿಲು ಅವಶ್ಯಕತೆ ಇಲ್ಲ. ಆದರೆ ನಮಗೆ ಪಶ್ಚಿಮಕ್ಕೆ ರಸ್ತೆ ಇದೆ, ಇಲ್ಲ ನಾವು ಪಶ್ಚಿಮದ ಒಡನಾಟ ಜಾಸ್ತಿ ಇದೆ ಅಂದಾಗ ಪಶ್ಚಿಮದ ಬಾಗಿಲು ತುಂಬ ಕೆನ ಚ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನೀವು ಪಶ್ಚಿಮದ ಬಾಗಿಲು ಕೊಟ್ಟರೆ ಕಂಪಲ್ಸರಿ ಪೂರ್ವಕ್ಕೆ ಬಾಗಿಲು ಕೊಡಿ. ನೀವು ನಾನು ಪಶ್ಚಿಮಕ್ಕೆ ಬಾಗಿಲು ಕೊಟ್ಟಿದ್ದೀನಿ, ನನ್ನ ಹೆಸರಿಗೆ ಉತ್ತರಕ್ಕೆ ಬಾಗಿಲು ಆಗಿ ಬರೋದು, ನನ್ನ ಹೆಸರಿಗೆ ಪೂರ್ವಕ್ಕೆ ಆಗಿ ಬರೋದಿಲ್ಲ ನನ್ನ ಹೆಸರಿಗೆ ಅಂದರೆ ಅದು ತಪ್ಪಾಗುತ್ತೆ. ನೀವು ಉತ್ತರಕ್ಕೆ ಬಾಗಿಲು ಕೊಡದೇ ಇದ್ರೂ ಪರವಾಗಿಲ್ಲ, ಪಶ್ಚಿಮಕ್ಕೆ ಬಾಗಿಲು ಕೊಟ್ಮೇಲೆ ಪೂರ್ವಕ್ಕೆ ಬಾಗಿಲು ಕೊಡಲೇಬೇಕು. ಇನ್ನು ಕೆಲವರು ನನ್ನ ಹೆಸರಿಗೆ ಪಶ್ಚಿಮ ಬಾಗಿಲೇ ಆಗಿ ಬರೋದು, ಇನ್ನು ಯಾವ ಕಡೆಗೂ ಬಾಗಿಲಿಕ್ಬಾರ್ದು ಅಂತ ಏನಾದರೂ ನೀವು ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ಪಶ್ಚಿಮಕ್ಕೆ ಒಂದಕ್ಕೆ ಬಾಗಿಲು ಕೊಡಬಾರ್ದು. ಅದು ಇವು ಯಾರ ಹೆಸರ ಮೇಲೆ ಅನ್ನೋದಕ್ಕಿಂತನೂ ಯಾರ ಹೆಸರಿಗೆ ಅಂತನೂ ಇಲ್ಲ. ನೀವು ಹೆಸರುಗಳ ಮೇಲೆ ರಾಶಿ ಮೇಲೆ ಹೋಗಬೇಡಿ. ಪಶ್ಚಿಮಕ್ಕೆ ಬಾಗಿಲು ಕೊಟ್ಟಿದ್ದೀರ ಅಂದರೆ ಕಂಪಲ್ಸರಿ ಪೂರ್ವಕ್ಕೆ ಒಂದು ಬಾಗಿಲು ಕೊಡಿ, ತುಂಬ ಒಳ್ಳೆಯದು. ಅದನ್ನು ಬಿಟ್ಟು ನೀವು ನಾನು ಪಶ್ಚಿಮಕ್ಕೆ ಬಾಗಿಲಿದೆ, ನಾನು ಪೂರ್ವಕ್ಕೆ ಬಾಗಿಲು ಕೊಡೋದಿಲ್ಲ, ಪೂರ್ವಕ್ಕೆ ಬಾಗಿಲು ಕೊಟ್ಟರೆ ಉತ್ತರಕ್ಕೆ ಒಂದು ಬಾಗಿಲು ಕೊಡ್ಬೇಕು ನಾನು, ನಾನು ಉತ್ತರಕ್ಕೆ ನನಗೆ ಹೆಸ್ರಿಗೆ ಆಗಿ ಬರುತ್ತೆ, ಇಲ್ಲ ನನಗೆ ಉತ್ತರದ ಬಾಗಿಲು ಬೇಕು ಅಂತ ನೀವು ಉತ್ತರ ಬಾಗಿಲು ಇಟ್ಕೊಂಡು ಪಶ್ಚಿಮ ಬಾಗಿಲು ಇಟ್ಕೊಂಡ್ರೆ ಅದು ನಡೆಯೋದಿಲ್ಲ. ಅವಾಗ ನೀವು ಪೂರ್ವ ಈಶಾನ್ಯಕ್ಕೊಂದು ಪೂರ್ವಕ್ಕೊಂದು ಕೊಟ್ಟರೆ ಮೂರು ಬಾಗಿಲಾಗುತ್ತೆ. ಮೂರು ಬಾಗಿಲು ಲೆಕ್ಕ ಇಲ್ಲ. ನೀವು ಮೂರು ಬಾಗಿಲಾಗುತ್ತೆ, ನನಗೆ ಎರಡೇ ಬಾಗಿಲು ಸಾಕು ಅಂತ ಪಶ್ಚಿಮದ ಬಾಗಿಲು ಉತ್ತರದ ಬಾಗಿಲು ಕೊಟ್ಟರೆ ತಪ್ಪಾಗುತ್ತೆ. ಅವಾಗ ನೀವು ಪೂರ್ವ ಈಶಾನ್ಯಕ್ಕೆ ಪೂರ್ವಕ್ಕೆ ಒಂದು ಬಾಗಿಲು ಕೊಟ್ಕೊಳ್ಳಿ, ಉತ್ತರಕ್ಕೂ ಒಂದು ಬಾಗಿಲು ಇರಲಿ. ಇಲ್ಲ ಪೂರ್ವ ಈಶಾನ್ಯಕ್ಕೆ ಪೂರ್ವಕ್ಕೆ ಕೊಟ್ಟು ಪಶ್ಚಿಮಕ್ಕೆ ಒಂದಿರಲಿ, ಉತ್ತರಕ್ಕೆ ಬೇಕಿದ್ರೆ ಬೇಡ. ಈ ರೀತಿ ನೀವು ಮಾಡ್ಕೊಳ್ಳಿ, ಅದು ತುಂಬ ಏಳಿಗೆ ಕೊಡುತ್ತೆ. ಈ ಜಾಗಗಳಲ್ಲಿ ಮನೆ ಗಂಡು ಮಕ್ಕಳು ತುಂಬ ಅಭಿವೃದ್ಧಿ ಆಗ್ತಾರೆ. ಮನೆ ಗಂಡು ಮಕ್ಕಳಿಗೆ ಒಂದು ಒಳ್ಳೆಯ ಆಲೋಚನೆಗಳು ಬರುತ್ತೆ, ಮತ್ತು ಒಳ್ಳೆ ಪ್ರಜ್ಞಾವಂತರಾಗ್ತಾರೆ.
ಒಳ್ಳೆ ಬುದ್ಧಿಶಾಲಿಗಳಾಗ್ತಾರೆ, ಮತ್ತು ಒಳ್ಳೆ ಗೌರವಯುತವಾಗಿ ಬದುಕ್ತಾರೆ, ಒಳ್ಳೆ ಹೆಸರುವಾಸಿ ಆಗ್ತಾರೆ. ಗೌರ್ಮೆಂಟ್ ಜಾಬ್ಗಳು ತುಂಬ ಸಿಗೋ ಅಂಥ ಚಾನ್ಸಸ್ಸು ಪಶ್ಚಿಮದ ಬಾಗಿಲು ಮನೆಗಳಿಗೇನೆ ಜಾಸ್ತಿ ಗೌರ್ಮೆಂಟ್ ಜಾಬ್ಗಳು ಸಿಗೋದು. ಪಶ್ಚಿಮದ ಬಾಗಿಲಿಗೆ ಎದುರಾಗಿ ಪೂರ್ವಕ್ಕೆ ಬಾಗಿಲು ಇರಲೇಬೇಕು. ಪಶ್ಚಿಮಕ್ಕೆ ಒಂದೇ ಬಾಗಿಲಿದೆ ಅಂದರೆ ಒಂದು ವರ್ಷನೋ ಮೂರು ವರ್ಷನೋ ಆದಮೇಲೆ ಪಶ್ಚಿಮದ ಬಾಗಿಲು ಮನೆ ನಿಮಗೆ ರಿಸಲ್ಟ್ ಕೊಡೋದಿಲ್ಲ. ಮನೆಯ ಗಂಡು ಮಕ್ಕಳು ಆ ಮನೆಯಲ್ಲೇ ಇರೋದಕ್ಕಾಗಲ್ಲ. ಬರೀ ಪಶ್ಚಿಮದ ಬಾಗಿಲು ಒಂದೇ ಇರೋ ಮನೆಯಲ್ಲಿ ಮನೆ ಗಂಡು ಮಕ್ಕಳು ಅಭಿವೃದ್ಧಿ ಆಗೋದಿಲ್ಲ. ಅವಾಗ ಜನ ಏನು ಅನ್ಕೊಂತಾರೆ, ಒತ್ತು ಮುಣುಗೋ ಬಾಗಿಲು ಅವನು ಒತ್ತು ಮುಣುಗೋ ರೀತಿಲಿ ಆಗೋದಾ, ಅವನು ಮುಣುಗೋದ, ಹಾಗಾಗಿ ಪಶ್ಚಿಮದ ಬಾಗಿಲು ಬೇಡ ಅಂತ ಕೆಲವರು ಅಂತಾರೆ. ಒತ್ತು ಮುಣುಗೋ ಬಾಗಿಲು ನೀನು ಒತ್ತು ಮುಣುಗ್ನಂಗೆ ಮುಣುಗೋಗ್ತೀಯ ಅಂತಲೂ ಕೆಲವು ಜಾಗಗಳಲ್ಲಿ ಕೇಳಿದ್ದೇವೆ. ಆ ರೀತಿ ಏನೂ ಆಗೋದಿಲ್ಲ. ಅದು ವಾಸ್ತು ಪ್ರಕಾರವಾಗಿ ಹೆಂಗೆ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರಬೇಕು. ಪಶ್ಚಿಮದ ಬಾಗಿಲಿದ್ರೆ ಪೂರ್ವದ ಬಾಗಿಲು ಇಟ್ಕೊಳ್ಳಿ, ಅದು ಒತ್ತು ಮುಣುಗೋ ಬಾಗಿಲಾದ್ರೂ ಏನು ಕೆಟ್ಟದ್ದಲ್ಲ, ಅದು ವಾಸ್ತುವಿನ ರೀತಿಲಿ ಸರಿ ಬರಬೇಕಷ್ಟೆ. ಪಶ್ಚಿಮದ ಬಾಗಿಲಿಟ್ಟಾಗ ಏನು ಇಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ನೀವು ಆ ರೀತಿ ಪಶ್ಚಿಮದ ಬಾಗಿಲಿಗೆ ಪೂರ್ವ ಈಶಾನ್ಯದ ಬಾಗಿಲ ಪೂರ್ವದ ಬಾಗಿಲ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತೀರಾ. ಯಾವುದೇ ಕಾರಣಕ್ಕೂ ಪಶ್ಚಿಮದ ಬಾಗಿಲನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿದ್ದರೆ ಮಾತ್ರ ನೀವು ಪಶ್ಚಿಮದ ಬಾಗಿಲು ಕೊಡಿ. ಅದನ್ನು ಬಿಟ್ಟು ಬರೀ ಪಶ್ಚಿಮಕ್ಕೆ ಬಾಗಿಲು ಕೊಟ್ಟು ಮಾಡಿದ್ರೆ ಅದು ನಿಮಗೆ ವಾಸ್ತುಗೆ ಬರೋದಿಲ್ಲ, ಮತ್ತು ಅದು ಅಭಿವೃದ್ಧಿ ಕೊಡೋದು ಇಲ್ಲ. ಕೆಲವೊಬ್ರು ಹೇಳ್ತಾರೆ ಪಶ್ಚಿಮದ ರಸ್ತೆ ಇದೆ ಅಥವಾ ಪಶ್ಚಿಮಕ್ಕೆ ಬಾಗಿಲಿದೆ, ನೀನು ನಿನ್ನ ಹೆಸ್ರಿಗೆ ಅದೇ ಆಗಿ ಬರೋದು, ಪಶ್ಚಿಮದ ಬಾಗಿಲೇ ಆಗಿ ಬರೋದು, ಹೊತ್ತು ಮುಣುಗ ಬಾಗಿಲೇ ಆಗಿ ಬರೋದು, ನಿನಗೆ ಪೂರ್ವದ ಬಾಗಿಲು ಆಗಿ ಬರೋದಿಲ್ಲ ಅಂತ. ಆ ರೀತಿ ಏನೂ ಇಲ್ಲ. ಪ್ರತಿಯೊಬ್ಬರಿಗೂ ಪೂರ್ವ ಈಶಾನ್ಯದ ಬಾಗಿಲು, ಪೂರ್ವದ ಬಾಗಿಲು ಮತ್ತು ಪಶ್ಚಿಮದ ಬಾಗಿಲು ಇದ್ರೇ ಆ ಮನೆ ಆ ಜಾಗಕ್ಕೆ ಸೆಟ್ಟಿಂಗ್ ಬರೋದು, ಇಲ್ಲ ಅಂದರೆ ಬರೋದೇ ಇಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಪಶ್ಚಿಮದ ಬಾಗಿಲು ಒಂದೇ ಇರೋ ಮನೆಗಳನ್ನ ನೀವು ಆದಷ್ಟು ಬೇಗ ಪೂರ್ವಕ್ಕೆ ಬಾಗಿಲಿಡೋದಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಪಶ್ಚಿಮದ ಬಾಗಿಲು ಒಂದೇ ಇರುತ್ತಾರೋ ಅವರು ಪೂರ್ವಕ್ಕೂ ಪೂರ್ವ ಈಶಾನ್ಯಕ್ಕೂ ಒಂದು ಬಾಗಿಲು ಕೊಟ್ಕೊಳ್ಳಿ, ಏಳಿಗೆ ಆಗುತ್ತೆ. ಬರೀ ಪಶ್ಚಿಮದ ಬಾಗಿಲಿದ್ದರೆ ಆ ಜಾಗದಲ್ಲಿ ಏಳಿಗೆನೇ ಆಗೋದಿಲ್ಲ. ಅದು ಆಗಿಂದಾಗೆ ಆಕ್ಸಿಡೆಂಟ್ಸ್ಗಳಾಗೋದು, ಆಗಿಂದಾಗೆ ಮನೆ ಗಂಡು ಮಕ್ಕಳಿಗೆ ತೊಂದರೆ ಕೊಡುವಂಥ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಬರೀ ಪಶ್ಚಿಮದ ಬಾಗಿಲು ಯಾವುದೇ ಕಾರಣಕ್ಕೂ ಇಡಬೇಡಿ. ನೀವು ಉತ್ತರದ ಬಾಗಿಲಿದೆ, ನಾನು ಯುಟಿಲಿಟಿಗೆ ಬೇಕು, ನಾನು ಇಲ್ಲೆಲ್ಲೋ ಕಿಚನ್ ಇದೆ, ನಾನು ಇನ್ನೆಂದಕ್ಕೋ ಬಳಸ್ತೀನಿ ಅಂತ ಬರೀ ಪಶ್ಚಿಮದ ಬಾಗಿಲು ಕೊಡಬೇಡಿ. ಪಶ್ಚಿಮದ ಬಾಗಿಲು ಕೊಟ್ಟ ಮೇಲೆ ಕಂಪಲ್ಸರಿ ನೀವು ಪೂರ್ವಕ್ಕೆ ಬಾಗಿಲು ಕೊಡಲೇಬೇಕು. ಇದನ್ನು ದಯಮಾಡಿ ಗಮನದಲ್ಲಿ ಇಟ್ಕೊಂಡು ಮನೆಗಳನ್ನ ಮಾಡ್ಕೊಳ್ಳಿ ಮತ್ತು ಕಟ್ಕೊಳ್ಳಿ. ಯಾರೋ ಇಂಜಿನಿಯರ್ ಹೇಳ್ದ, ಅವ್ರೇನೋ ಹೇಳಿದ್ರು ಹಿತ್ತಲ ಬಾಗಿಲು ಒಂದು ಬೇಕು, ಯುಟಿಲಿಟಿಗೆ ಬೇಕು, ಇನ್ನೆಂದಕ್ಕೋ ಬೇಕು ಅಂತ ನೀವು ಪಶ್ಚಿಮ ಬಾಗಿಲು ಒಂದೇ ಕೊಟ್ಟು ಪೂರ್ವಕ್ಕೆ ಏನು ಬಾಗಿಲು ಕೊಡೋದು? ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ತುಂಬ ಕಾಸ್ಟ್ಲಿ ಬಾಗಿಲು ಮಾಡಿಸೋದ್ರಿಂದ ನಾವು ಎರಡೆರಡು ಬಾಗಿಲು ಮಾಡೋದಕ್ಕಾಗಲ್ಲ, ಮೂರು ಮೂರು ಬಾಗಿಲು ಮಾಡೋದಕ್ಕಾಗಲ್ಲ. ಹಿಂದೆಗಡೆ ಬಾಗಿಲಾದರೆ ನಮಗೆ ತುಂಬ ಕಡಿಮೆ ಖರ್ಚು ಅಂತೇಳಿ ನೀವು ಹಿತ್ತಲ ಬಾಗಿಲು ಅಂತೇಳಿ ಪಶ್ಚಿಮದ ಬಾಗಿಲನ್ನ ಮಾಡ್ಕೊಂಡು ಪೂರ್ವಕ್ಕೆ ಬಾಗಿಲು ಮಾಡಲಿಲ್ಲ ಅಂದರೆ ಅಲ್ಲಿ ಸಮಸ್ಯೆಗಳು ಗ್ಯಾರಂಟಿ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಪಶ್ಚಿಮದ ಬಾಗಿಲು ಒಂದೇ ಮಾಡ್ಕೊಳ್ಬೇಡಿ, ಅದು ವಾಸ್ತುಗೆ ಬರೋದಿಲ್ಲ. ಆ ರೀತಿ ಮಾಡ್ಕೊಳ್ಬೇಡಿ, ಅದು ಆಗೋದು ಇಲ್ಲ. ಇನ್ನು ಕೆಲವೊಬ್ಬರು ಪೂರ್ವ ಈಶಾನ್ಯಕ್ಕೆ ಒಂದು ಮಿರರ್ ಹಾಕ್ಸ್ಬಿಡೋದು, ಪೂರ್ವ ಈಶಾನ್ಯದಲ್ಲಿ ಒಂದು ಮಿರರ್ ಹಾಕ್ಬಿಟ್ರೆ ಅದು ದೋಷ ಹೋಗುತ್ತೆ, ಅವೆಲ್ಲ ನಡೆಯೋದಿಲ್ಲ.
ಕಂಪಲ್ಸರಿ ಬಾಗಿಲು ಬರಲೇಬೇಕು. ಪಂಚಭೂತಗಳು ಅನ್ನೋದು ಆಲ್ಟ್ರೇಷನ್ ಅನ್ನೋದನ್ನು ಮಾಡಲೇಬೇಕು. ನೀವು ಅದನ್ನು ಬಿಟ್ಟು ಯಾವುದೋ ತಾತ್ಕಾಲಿಕ ರೆಮಿಡಿಗಳನ್ನ ಮಾಡೋಕ್ಕೋಗಿ ಯಾರೋ ಹೇಳಿದ್ರು ಅಂತ ತಾತ್ಕಾಲಿಕ ರೆಮಿಡಿಗಳು ನಿಮಗೆ ರಿಸಲ್ಟ್ ಕೊಡೋದಿಲ್ಲ. ತಾತ್ಕಾಲಿಕವಾಗಿ ಒಂದು ನಿಮಗೆ ಆ ಮನಸ್ಥಿತಿಲಿ ನಾನು ಮಾಡಿದ್ದೀನಿ ಅನ್ನೋ ಮನಸ್ಥಿತಿಲಿ ಒಂದು ಒಂದು ತಿಂಗಳ ಎರಡು ತಿಂಗಳ ಇರ್ಬೋದು ಅಷ್ಟೇ. ಆದರೆ ಪರಿಪೂರ್ಣವಾದ ರಿಸಲ್ಟ್ಸು ಬರೋದಿಲ್ಲ. ಆ ರೀತಿ ಎಲ್ಲ ಮಾಡಬೇಡಿ. ನಮ್ಮ ಮೂರು ಬಾಗಿಲು ನನಗೆ ಎಡೆ ಬಾಗಿಲು ಯಾಕೆ ಬರೋದು, ನನ್ನ ಹೆಸರು ಪಶ್ಚಿಮ ಬಾಗಿಲೇ ಯಾಕೆ ಬರೋದು, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನೀವು ಪಶ್ಚಿಮಕ್ಕೆ ಬಾಗಿಲು ಬೇಡ, ಪೂರ್ವಕ್ಕೆ ಬಾಗಿಲು ಬೇಡ, ಬರೀ ಉತ್ತರಕ್ಕೆ ಇಟ್ಕೊಳ್ಳಿ. ಅಥವಾ ಪೂರ್ವದ ರಸ್ತೆ ಇದೆಯಾ, ಪೂರ್ವಕ್ಕೆ ಮಾತ್ರ ಇಟ್ಕೊಳ್ಳಿ, ಇಲ್ಲ ಉತ್ತರಕ್ಕೆ ಮಾತ್ರ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪಶ್ಚಿಮದ ರಸ್ತೆ ಇದೆ ಅಂತ ಬರೀ ಪಶ್ಚಿಮದ ಬಾಗಿಲನ್ನ ಮಾಡಬೇಡಿ. ಪಶ್ಚಿಮದ ರಸ್ತೆ ಇತ್ತು ಅಂದರೆ ನೇರವಾಗಿ ಪೂರ್ವಕ್ಕೊಂದು ಬಾಗಿಲು ಕೊಟ್ಕೊಳ್ಳಿ. ತುಂಬ ಒಂದು ಒಳ್ಳೊಳ್ಳೆ, ಈಗ ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಜನ ಇದ್ದಾರೆ, ಇವತ್ತು ಒಂದು ಒಳ್ಳೊಳ್ಳೆ ಪೊಸಿಷನ್ಗಳಿದ್ದಾರೆ, ಅವರೆಲ್ಲ ಜಾಸ್ತಿ ಪಶ್ಚಿಮದ ಬಾಗಿಲು ಪೂರ್ವೀಶಾನ್ಯದ ಬಾಗಿಲುಗಳಲ್ಲೇ ವಾಸ ಇರೋದು, ಮತ್ತು ಅಂಥ ಜಾಗಗಳಲ್ಲೇ ಅವರು ಹುಟ್ಟಿ ಬೆಳೆದಿರ್ತಾರೆ. ಅದು ತುಂಬ ಹೆಸರು ತಂದುಕೊಡುವಂಥ ಜಾಗಗಳು. ಈ ದಿನದ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ ಇರಾವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಈ ರೀತಿ ವಿಡಿಯೋಗಳನ್ನ ನಿಮ್ಮ ಬಂಧು ಬಳಗದಲ್ಲಿ ಯಾರು ಮನೆಗಳು ಕಟ್ತಾ ಇರ್ತಾರೆ ಅವ್ರಿಗೆ ಕಳಿಸಿ. ಅವ್ರು ಯಾವುದೇ ಕಾರಣಕ್ಕೂ ಈ ಥರದ ತಪ್ಪುಗಳು ಮಾಡ್ಕೊಳೋದಾದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಅದನ್ನು ಸರಿ ಮಾಡ್ಕೊಳೋದಕ್ಕೆ ಅವಕಾಶ ಆಗುತ್ತೆ ಮತ್ತು ನಿಮ್ಮ ಕಡೆಯಿಂದ ಅವ್ರಿಗೊಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈ ಥರದ ವಿಡಿಯೋಗಳನ್ನ ನೋಡಿದ್ರೆ ಮನೆ ಕಟ್ಟಬೇಕಾದ್ರೇ ಈ ಥರದ ಯಾವ ಕಡೆ ಬಾಗಿಲಿಡಬೇಕು, ಯಾವ ಕಡೆ ಮಾಡ್ಕೊಳ್ಬೇಕು ಅಂತ ಗೊತ್ತಾದರೆ ತುಂಬ ಖರ್ಚುಗಳು ಉಳಿಯುತ್ತೆ ಮತ್ತು ಅವರ ಡೆವಲಪ್ಮೆಂಟ್ಸ್ನ ಅದೇ ರೀತಿ ಮುಂದಕ್ಕೆ ತೊಗೊಂಡೋಗುತ್ತೆ. ಯಾರೋ ಇಂಜಿನಿಯರ್ ಹೇಳಿದ್ರು, ಯಾರೋ ಮೇಸ್ತ್ರಿ ಹೇಳಿದ್ರು ಅಂತೇಳಿ ಅವ್ರು ಹೇಳ್ದಂಗೆಲ್ಲ ಕೇಳಿ ಮಾಡೋಕ್ಕೋಗಿ ನಾಳೆ ದಿನ ತೊಂದರೆಗಳು ಸಿಕ್ಕಾಕೊಂಡು ಆಲ್ಟ್ರೇಷನ್ಗಳು ಮಾಡೋಕ್ಕಾಗದೆ ತುಂಬ ಸಮಸ್ಯೆಗಳು ಸಿಕ್ಕಾಕೊಂಡ್ರು. ತುಂಬ ನಮ್ಮ ಕಣ್ಮುಂದೆ ನಿದರ್ಶನಗಳಿದ್ದಾವೆ. ನಮ್ಮ ಇಪ್ಪತ್ತ್ಮೂರು ವರ್ಷದಲ್ಲಿ ಗುರುಗಳಾದಂಥ ಗೌರವ ತಿರುಪತಿ ರೆಡ್ಡಿಯವರು ನಮಗೆ ಅವರು ಒಂದು ರೀತಿ ನ್ಯಾಷನಲ್ ಹೈವೇ ಇದ್ದಂಗೆ. ಹಾಗಾಗಿ ಆ ವಾಸ್ತುನೇ ಗೌರವ ತಿರುಪತಿ ರೆಡ್ಡಿಯವರ ವಾಸ್ತುನೇ ಹಂಡ್ರೆಡ್ ಪರ್ಸೆಂಟು. ಅದರ ನಂತರ ಕೆಲವೊಂದು ಸಣ್ಣ ಪುಟ್ಟ ಅವರವರ ಅನುಭವಗಳ ಮೇಲೆ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಮಾಡ್ಕೊಳ್ಬೋದು. ಅದನ್ನು ಬಿಟ್ಟು ನ್ಯಾಷನಲ್ ಹೈವೇ ಅವರೇ. ಆ ನ್ಯಾಷನಲ್ ಹೈವೇಲಿ ಕೆಲವೊಂದು ರೈಟು ಲೆಫ್ಟ್ಗಳು ಬರ್ತವೆ, ಅದನ್ನು ಅವರವ್ರ ಅನುಭವಗಳಲ್ಲಿ ತೊಗೊಂಡು ಮಾಡ್ತಾ ಇರ್ತಾರೆ. ಅದು ತಪ್ಪು ಅಂತ ನಾನು ಹೇಳೋದಕ್ಕಾಗಲ್ಲ. ಆದರೆ ಬೇಸಿಕ್ ಏನಿದೆ ಅದು ಗೌರವ ತಿರುಪತಿ ರೆಡ್ಡಿಯವರ ಕೊಡುಗೆನೇ ಅಂತಲೇ ಹೇಳ್ಬೋದು. ಇವತ್ತು ವಾಸ್ತು ಅನ್ನೋ ವಿಚಾರ ಏನು ಪ್ರಚಲಿತಕ್ಕೆ ಬಂದಿದೆ ಅದಕ್ಕೆ ಕಾರಣನೇ ನಮ್ಮ ಗುರುಗಳಾದಂಥ ಗೌರವ ತಿರುಪತಿ ರೆಡ್ಡಿಯವರೇ. ಅದನ್ನು ಘಂಟಾಘೋಷವಾಗಿ ನಾನೇ ಅಲ್ಲ, ಯಾರು ಬೇಕೋ ಹೇಳ್ಬೋದು. ಯಾಕಂದರೆ ಇವತ್ತು ಅವರ ಬುಕ್ಸು, ಅವ್ರನ್ನ ಅವ್ರ ಮಾರ್ಗದರ್ಶನ ತಗೊಂಡು ಸಾವಿರಾರು ಜನ ತಿಳ್ಕೊಂಡು ಮಾಡ್ಕೊಳ್ತಾ ಇದ್ದಾರೆ, ಮಾಡ್ಕೊಂಡಿದ್ದಾರೆ, ರಿಸಲ್ಟ್ಸು ತೊಗೊಂಡಿದ್ದಾರೆ.
ಹಾಗಾಗಿ ಅವರೇ ಇದಕ್ಕೆ ನ್ಯಾಷನಲ್ ಹೈವೇ, ಗೌರು ತಿರುಪತಿ ರೆಡ್ಡಿ ಅವರೇ ನ್ಯಾಷನಲ್ ಹೈವೇ. ಯಾಕೆ ನಾನು ಅವರ ವಿಚಾರ ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀನಿ ಅಂತಂದರೆ, ಅವರು ಇವತ್ತು ವಾಸ್ತು ವಿಚಾರನ ಆ ರೀತಿ ತರಲಿಲ್ಲ ಅಂದಿದ್ರೆ ಇವತ್ತು ವಾಸ್ತು ಅನ್ನೋದು ಎಲ್ಲರ ಬಾಯಿಗೂ ಬರೋದು ತುಂಬ ಕಷ್ಟ ಆಗ್ತಾ ಇತ್ತು. ಇವತ್ತು ಯಾರು ಬೇಕೋ ಹೇಳ್ತಾರೆ ವಾಸ್ತು ಅನ್ನೋ ವಿಚಾರನ. ಆದರೆ ಆ ದಿನಗಳಲ್ಲಿ ಎಷ್ಟು ಕಷ್ಟಪಟ್ಟು ಅವರು ಕೆಲವೊಂದು ವಿಚಾರಗಳನ್ನ ರಿಸರ್ಚ್ ಮಾಡಿ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ. ಅದನ್ನು ನಾವು ಅದೇ ರೀತಿ ರಿಸರ್ಚ್ ಮಾಡ್ಕೊಂಡು ಇನ್ನೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದೆ ತಗೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಈ ದಿನದ ವಾಸ್ತು ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.